ಮೊದಲನೇದಾಗಿ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತೇನೆ, ನಂತರ ಬಂದ್ಬಿಟ್ಟು ಆರೋಗ್ಯಕ್ಕೆ ಆದ್ಯತೆ ಕೊಡ್ತೇನೆ.
ಎಲ್ಲೂ ಕೂಡ ಚೆನ್ನಾಗಿ ಓದ್ಲಿ ಅಂತ ಬಿಟ್ಟು ಇಲ್ಲಿ ಹೇಳ್ತಾ, ಈಗ ಅದೇನು ಹೇಳ್ತಾರೆ ನೋಡಿ, ಎಲ್ಲೋ ದೂರದಿಂದ ಬಂದ್ಬಿಟ್ಟು ಸುಮಾರು ಮೂವತ್ತು ಸಾವಿರ ರೂಪಾಯಿಗಳಷ್ಟು ಸ್ವಂತ ವೈಯಕ್ತಿಕ ಖರ್ಚಿನಿಂದ ಖರ್ಚು ಮಾಡಿ ಈ ಒಂದು ಪೇಪರ್ ಅನ್ನು ಕೊಡಿಸ್ತಾ ಇರ್ತಕ್ಕಂಥ ನಮ್ಮ ಶೀಗೇಹಳ್ಳಿ ಸುಂದರ್ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ಪರವಾಗಿ ತುಂಬ ಹೃದಯದ.
ನನ್ನ ಹೆಸರು ಬಂದ್ಬಿಟ್ಟು ಹೇಮಲತಾ ಅಂತ. ನಾನು ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಸರ್ ಅವರು, ಸರ್ ಹೆಸರು ಸುಂದರ ಸರ್ ಅಂತ. ಅವರು ನಮ್ಮ ಶಿಕ್ಷಣಕ್ಕೆ ಅನುವು ಮಾಡಿಕೊಡೋದಕ್ಕಾಗಿ ನಮಗೆ ಪ್ರಜಾವಾಣಿ ಎಂಬ ಪತ್ರಿಕೆಯನ್ನು ಕೊಟ್ಟು, ಅದರಲ್ಲಿ ನಮಗೆ ಹಿಂದಿಯನ್ನು ಹೊರತುಪಡಿಸಿ ಉಳಿದ ಐದು ಸಬ್ಜೆಕ್ಟ್ಸ್ಗೆ ಇರುವಂತಹ ಪ್ರಶ್ನೋತ್ತರಗಳನ್ನು ನ್ಯೂಸ್ ಪೇಪರಲ್ಲಿ ಬರುವಂಥ ಥರ ಮಾಡಿದರೆ, ನಾವು ನಾವು ಓದಿಕೊಂಡ್ರೆ ಇದು ನಮಗೆ ಎಕ್ಸಾಮ್ಗೆ ಉಪಯೋಗವಾಗುತ್ತೆ ಅಂತ ನಮ್ಮ ಸ್ಕೂಲ್ಗೆ ಇದು ಕೊಟ್ಟಿದ್ದಾರೆ ಸರು. ಅದಕ್ಕಾಗಿ ಸರ್ಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಎಲ್ಲರ ಪರವಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
ಸಂಧ್ಯಾ ಅಂತೇಳಿ ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದೀನಿ. ನಮಗೆ ಸುಂದರ್ ಸರ್ ಅಂತ ಹೇಳಿ ಇವ್ರ ಹೆಸರು. ನಮ್ಮ ಶಾಲೆಗೆ ಪ್ರ- ಪ್ರಜಾವಾಣಿ ಎಂಬ ಪೇಪರನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಶಿಕ್ಷಣದಲ್ಲಿ ಚೆನ್ನಾಗಿ ಓದಬೇಕು ಅಂತೇಳಿ ಬ ಭಾವಿಸುತ್ತಿದ್ದಾರೆ. ನಾವು ಎಲ್ಲರೂ ಚೆನ್ನಾಗಿ ಓದ್ತೀವಿ.
ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ನನಗೆ ನಮ್ಮ ಶಾಲೆಗೆ ಪ್ರಜಾವಾಣಿ ಪೇಪರನ್ನು ಸರಬರಾಜು ಮಾಡಿರುವಂತಹ ಸುಂದರ್ಲಾಲ್ ಸರ್ ಅವರಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮ್ಮ ಶಾಲಾ ಮಕ್ಕಳಿಗೆ ಈ ಒಂದು ಪತ್ರಿಕೆಯಿಂದ ತುಂಬ ತುಂಬ ಸಹಾಯ ಆಗುತ್ತೆ. ಯಾಕಂತಂದರೆ ಎಲ್ಲ ಐದು ಸಬ್ಜೆಕ್ಟು ವಿದ್ಯಾರ್ಥಿಗಳು ಅದನ್ನು ಓದಿ ಹೆಚ್ಚಿನ ಅಂಕಗಳನ್ನು ಗಳಿಸೋದಕ್ಕೆ ಅನುವು ಮಾಡಿಕೊಟ್ಟಂತಹ ಸುಂದರ್ ಸರ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಕೆಲವೊಂದು ಕಾರ್ಯಕ್ರಮಗಳಿರೋದ್ರಿಂದ ನಾನು ಬರೋದು ತುಂಬ ತಡವಾಯಿತು, ತುಂಬ ಲೇಟ್ ಆಯಿತು. ಅದಕ್ಕೆ ನಿಮಗೆ ಈ ಒಂದು ಸಭೆ ಮುಖಾಂತರ ಒಂದು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ, ತುಂಬ ಲೇಟ್ ಆಯಿತು ಅಂತ. ನಮ್ಮ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯ ಏನಿವತ್ತು ನಮ್ಮ ಎಸ್ ಎಸ್ ಎಲ್ ಸಿ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಪ್ರಜಾವಾಣಿ ವರದಿಗಾರರಂಥ ತ್ಯಾಗರಾಜಣ್ಣವ್ರ ಮುಖಾಂತರ ಇವತ್ತು ನಿಮಗೆ ಎಸ್ ಎಸ್ ಎಲ್ ಸಿನಲ್ಲಿ ಮುಂದೆ ಎಕ್ಸಾಮ್ ಬರೀಬೇಕಾದ್ರೆ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಮ್ಯಾಥಮೆಟಿಕ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಸೋಷಿಯಲ್ ಇರ್ಬೋದು, ಸೋಷಿಯಾಲಜಿ ಇರ್ಬೋದು, ಹಿಂದಿ ಒಂದು ಹೊರತುಪಡಿ ಮತ್ತು ಹೊರತುಪಡಿಸಿ ಮತ್ತು ಐದು ಸಬ್ಜೆಕ್ಟ್ಗಳು ಕೂಡ ನಿಮಗೆ ನೆಕ್ಸ್ಟ್ ನೀವು ಎಕ್ಸಾಮ್ ಬರಿಬೇಕಾದ್ರೆ, S S L C exam ಬರಬೇಕಾದ್ರೆ ಏನು ಇವಾಗ ನಿಮಗೆ ಕಾಮನ್ ಆಗಿ ಸಿಲೆಬಸ್ ಏನಿರುತ್ತೋ, ಸ್ಕೂಲಲ್ಲಿ ಹೇಳ್ಕೊಡೋ ಸಿಲೆಬಸ್ ಏನಿರುತ್ತೋ ಅದ್ರ ಜೊತೆಗೆ ಇದು ಕೂಡ ನಿಮಗೆ ಎಕ್ಸಾಮ್ ಬರೆಯೋದಕ್ಕೆ ಒಳ್ಳೆ ಮಾರ್ಕ್ಸ್ ತೆಗಿಯೋದಕ್ಕೆ ನಿಮಗೆ ಈಸಿ ಆಗಲಿ ಅಂತ ಒಂದು ನಾಲ್ಕು ತಿಂಗಳಿಂದ ನಮ್ಮ ತ್ಯಾಗರಾಜಣ್ಣವ್ರು ನನ್ಗೆ ಹೇಳಿದ್ರು, ಈ ಥರ ನಮ್ಮ ನಂಗಲಿ ಶಾಲೆಯಲ್ಲಿ ಈ ಥರ ನಮ್ಮ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅವ್ರಿಗೆ ಅನುಕೂಲ ಆಗಬೇಕಂತ ಒಂದು ಏನು ಪ್ರಜಾವಾಣಿ ಒಂದು ಸ ಇದರಲ್ಲಿ ಬರ್ತಾ ಇದೆ, ನಿಮಗೋಸ್ಕರ ಒಂದು ವಿದ್ಯಾರ್ಥಿ ಸಂಚಿಕೆ ಬರ್ತಾ ಇದೆ. ಅದನ್ನು ನಮ್ಮ ಶ್ರೀ ಸಿದ್ಧಿ ವರಸಿದ್ಧಿ ವಿನಾಯಕ ವಿನಾಯಕ ಶಾಲೆಯವರಿಗೆ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮಕ್ಕಳು ಕೊಡ್ಬೇಕಂತ ಹೇಳಿದ್ರು. ನಾನು ಆಯ್ತಣ್ಣ, ಯಾಕಂದರೆ ನಾವು ಮೊದಲನೇದಾಗಿ ನಾವು ಕೊಡಬೇಕಾಗಿರೋದು ನಾವು ಶಿಕ್ಷಣ ಕೊಡಬೇಕು. ಶಿಕ್ಷಣ ಕೊಟ್ಟಾಗ ಅವರ ಒಂದು ಜೀವನವನ್ನು ಅವರೇ ರೂಪಿಸ್ಕೊತಾರೆ. ನಾವು ಬೇರೆ ಏನು ಕೊಟ್ಟರೆ ಕೂಡ ನಾವು ಉಳಿಯಲ್ಲ. ಶಿಕ್ಷಣ ಕೊಟ್ಟಾಗ ಸಾಯೋರು ಕೂಡ ನಮ್ಮ ಜೊತೆಲೇ ಇರುತ್ತೆ, ನಮ್ಮ ಇದರಲ್ಲೇ ಇರುತ್ತೆ. ಅದರಿಂದ ನಾವು ಕೂಡ ಸಾವಿರಾರು ಜನಕ್ಕೆ ನಾವು ನಮ್ಮ ಶಿಕ್ಷಣವನ್ನು, ನಮ್ಮ ಜ್ಞಾನವನ್ನು ಅವ್ರಿಗೆ ಹೇಳ್ಕೊಡ್ಬೋದು, ಬೇರೆಯವ್ರಿಗೂ ತಿಳಿಸ್ಬೋದು, ಬೇರೆಯವ್ರಿಗೂ ಬದುಕು ಯಾವ ರೀತಿ ಕಟ್ಕೊಡ್ಬೇಕು ಅನ್ನೋದು ಕೂಡ ನಾವು ಬೇರೆಯವ್ರಿಗೆ ಸಹಾಯ ಮಾಡ್ಬೋದು ಅನ್ನೋ ಒಂದು ಮುಖಾಂತರ ನಾನು ಮೊದಲನೇದಾಗಿ ನಾನು ಆದ್ಯತೆ ಕೊಡೋದೇ ಮೊದಲನೇದಾಗಿ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತೇನೆ. ನಂತರ ಬಂದ್ಬಿಟ್ಟು ಆರೋಗ್ಯಕ್ಕೆ ಆದ್ಯತೆ ಕೊಡ್ತೇನೆ. ಇದು ನಮ್ಮ ಆಂಧ್ರ ಗಡಿ ಭಾಗ ಗಡಿ ಭಾಗ ಆಗಿರೋದ್ರಿಂದ ಇಲ್ಲಿ ಶಿಕ್ಷಣ ವ್ಯವಸ್ಥೆ ತುಂಬ ಕುಂಠಿತವಾಗಿದೆ. ನನಗೆ ಕೂಡ ತುಂಬ ನೋವಾಗುತ್ತೆ. ಯಾಕಂದ್ರೆ ನಾನು ಕೂಡ ಕಳೆದ ಮೂರು ವರ್ಷಗಳಿಂದ ಕೂಡ ನಮ್ಮ ತಾಲೂಕೆಲ್ಲ ಕೂಡ ಎಲ್ಲ ಶಾಲೆಗಳಲ್ಲಿ ಎಲ್ಲ ಹೋಗಿದ್ದೀನಿ. ಯಾವುದೇ ರೀತಿ ಸುಜ ಸುಸಜ್ಜಿತವಾದಂಥ ಒಂದು ಕಟ್ಟಡಗಳು ಕೂಡ ಇಲ್ಲಿ ನಮ್ಗೆ ಕಾಣಿಸ್ತಾ ಇಲ್ಲ. ಈಗಾಗಲೇ ನಮ್ಮ ಅಣ್ಣವರು ಹೇಳಿದ್ರು, ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಇಲ್ಲಿ ಸುಸಜ್ಜಿತವಾದಂಥ ಒಂದು ಶೌಚಾಲಯಗಳಿಲ್ಲ ಅಂತ ತುಂಬ ನೋವಾಗುತ್ತೆ. ಇಷ್ಟು ನಾವು ಇಷ್ಟು ವರ್ಷ ಸ್ವತಂತ್ರ ಬಂದು ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ಇದುವರೆಗೂ ನಮಗೆ ಸರಿಯಾದ ಶೌಚಾಲಯಗಳಿಲ್ಲ ಅಂತ ಹೇಳಿದಾಗ ತುಂಬ ನೋವಾಗುತ್ತೆ. ಖಂಡಿತ ನಾನು ನಮ್ಮ ಸಂಸದರ ಒಂದು ಅನುದಾನದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಶೌಚಾಲಯಗಳನ್ನು ಹಾಗೂ ಮತ್ತೆ ಏನು ಕಾಂಪೌಂಡ್ ಕೂಡ ಕೇಳಿದ್ದೀರಾ, ಸುತ್ತ ಕಾಂಪೌಂಡ್ ಕೂಡ ಮಾಡುವಂಥ ಕೆಲಸ ಮಾಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯ ಉಪಾಧ್ಯಕ್ಷರಾದಂಥ ರಘುರಾಮ್ ರೆಡ್ಡಿ ಅಣ್ಣನವರೇ, ಮತ್ತೆ ನಿರ್ದೇಶಕರಾದಂಥ ಜಗಣ್ಣನವರೇ, ಮತ್ತೊಬ್ಬ ನಿರ್ದೇಶಕರು ಆದಂಥ ಬಾಲಾಜಿ ಅಣ್ಣನವರೇ, ಮತ್ತೊಬ್ಬ ನಿರ್ದೇಶಕರಾದಂಥ ಲಕ್ಷ್ಮಯ್ಯಣ್ಣನವರೇ, ಹಾಗೂ ನಮ್ಮ ದೈಹಿಕ ಶಿಕ್ಷಕರಾದಂಥ ಪಿ ಟಿ ಮಾಸ್ಟರ್ ಆದಂಥ ನಮ್ಮ ರಾಮಚಂದ್ರಣ್ಣನವರೇ, ಹಾಗೂ ನಮ್ಮ ಭಾಜಪ ನಾಯಕರು, ಅದು ಇದೇ ಈಗಾಗಲೇ ನಿಮಗೆ ಹೇಳಿದ್ರು, ಇದೇ ನಂಗ್ಲಿನಲ್ಲಿ ಹುಟ್ಟಿ ಇದೇ ಸ್ಕೂಲಲ್ಲಿ ಏಯ್ತು ಮತ್ತು ಟೆಂತ್ ಇಲ್ಲೇ ಓದಿ ಮತ್ತೆ ಈ ಒಂದು ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷರಾಗಿದ್ರಂತ ತುಂಬ ಕೇಳೋಕೆ ತುಂಬ ಖುಷಿ ಆಗುತ್ತೆ. ನಾವು ಹುಟ್ಟಿರೋ ಊರಲ್ಲಿ, ನಾವು ಹುಟ್ಟಿರೋ ಊರಲ್ಲಿ, ನಾವು ವಿದ್ಯಾಭ್ಯಾಸ ಕಲಿತಂಥ ಶಾಲೆಯಲ್ಲಿ ಇವತ್ತು ಅಲ್ಲೇ ನಾವು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀವಂತೆ, ಅದು ತುಂಬ ಖುಷಿ ಆಗುತ್ತೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ವಿಶ್ವನಾಥ್ ರೆಡ್ಡಿ ಅವರೇ, ಅದೇ ರೀತಿ ನಮ್ಮ ಈ ಭಾಗದ ನಮ್ಮ ಹಿರಿಯ ಮುಖಂಡರು ಆದಂಥ ನಮ್ಮ ರಮೇಶಣ್ಣನವರೇ, ಹಾಗೂ ನಮ್ಮ ಮತ್ತೊಬ್ಬ ಮುಖಂಡರು ಆದಂಥ ನಮ್ಮ ಮಲ್ಲೇಕುಪ್ಪ ಗಿರೀಶ್ ಅಣ್ಣನವರೇ, ಮತ್ತೆ ನನ್ನ ಸಹೋದರನು ಸಮನಾದ ಮತ್ತು ನಮ್ಮ ಇಲ್ಲಿ ನಮ್ಮ ಮುಖಂಡರಾದಂಥ ಸುರೇಶ್ ಅವರೇ, ಹಾಗೂ ನಮ್ಮ ಪ್ರಕಾಶ್ ರೆಡ್ಡಿ ಅವರೇ, ಮತ್ತೆ ಹೇಮಂತ್ ರೆಡ್ಡಿ ಅವರೇ, ಹಾಗೂ ಮಾಧ್ಯಮ ಮಿತ್ರರಾದಂಥ ನಮ್ಮ ತ್ಯಾಗರಾಜಣ್ಣನವರೇ, ಬಜರಂಗಿ ಚಲಪತಿ ಅವರೇ, ಮತ್ತೆ ನರಸಿಂಹ ಶೆಟ್ಟಿ ಅಣ್ಣನವರೇ, ಜಬಿ ಅವರೇ, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ನಿಮಗೆ ಸ್ವಾಗತವನ್ನು ಕೋರ್ತೇನೆ. ನನ್ನ ಇವತ್ತು ಈ ಒಂದು ದಿನ ಇಲ್ಲಿ ನಾನು ಆ್ಯಕ್ಚುಲಿ ನಾಲ್ಕು ತಿಂಗಳಿಂದನೇ ಬರಬೇಕಾಗಿತ್ತು. ಕೆಲವೊಂದು ಕಾರಣಾಂತರಗಳಿಂದ ಕೆಲವೊಂದು ಇದರಿಂದ ಬರೋದಕ್ಕಾಗಿಲ್ಲ. ನಾನು ಆಗಲೇ ನಾನು ನಮ್ಮ ತ್ಯಾಗರಾಜಣ್ಣವ್ರಿಗೆ ಹೇಳಿದೆ, ಯಾಕಂದರೆ ಇದು ವಿದ್ಯಾರ್ಥಿ ಒಂದು ಇದಾಗಿರೋದ್ರಿಂದ ಇದನ್ನ ನಾವು ಡಿಲೇ ಮಾಡೋದು ಬೇಡ, ನೀವು ಕಂಟಿನ್ಯೂ ಮಾಡಿ ಅಣ್ಣ. ನೀವು ಅದೇನಿದೆ ನಮಗೆ ಪತ್ರಿಕೆ ದಿನ ದಿನಪತ್ರಿಕೆಗಳು ನಮ್ಮ ವಿದ್ಯಾರ್ಥಿಗಳಿಗೆ ಹೋಗ್ಲಿ, ಯಾವತ್ತೂ ಒಂದು ದಿನ ಬರೋಣ, ಬಂದು ಒಂದಿನ ನಾವು ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದು ಒಂದು ಎರಡು ಮಾತು ಮಾತಾಡೋಣ ಅಂತ ನಾನು ಹೇಳಿದ್ದೆ. ಆಲ್ರೆಡಿ ನಾಲ್ಕು ತಿಂಗಳಿಂದ ನಿಮಗೆ ಈ ಒಂದು ವಿದ್ಯಾರ್ಥಿ ಸಂಚ ಸಂಚಿಕೆ, ಈ ಒಂದು ಪೇಪರ್, ನ್ಯೂಸ್ ಪೇಪರ್ ದಿನನಿತ್ಯ ದಿನ ದಿನಪತ್ರಿಕೆ ಸಿಗ್ತಾ ಇದೆ ಅನ್ಕೊಂಡ ಸಿಗ್ತಾ ಇದೆಯಾ ನಿಮ್ಗೆಲ್ಲರಿಗೂ? ಸಿಗ್ತಾ ಇದೆಯಾ? ಹೌದಾ? ಸೊ ಇವತ್ತಿಂದ ಕೂಡ ಇವತ್ತಿಂದ ಸಿಗುವಂತ ಕೆಲಸ ಆಗುತ್ತೆ. ದಯವಿಟ್ಟು ನಿಮ್ಮ ಎಲ್ಲ ನಮ್ಮ ವಿದ್ಯಾರ್ಥಿ ಮೂರ್ತಿಗಳಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ನಿಮ್ಮ ಈ ಒಂದು ವಿದ್ಯಾರ್ಥಿ ಜೀವನವನ್ನ ನಾವು ಕಳೆದುಕೊಂಡ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ನಾವು ಎದುರಿಸಬೇಕಾಗುತ್ತೆ. ದಯವಿಟ್ಟು ನಾವು ನೋಡ್ತಾ ಇದ್ದೀವಿ, ನಮ್ಮ ತಂದೆ ತಾಯಿರು, ನಮ್ಮ ಕುಟುಂಬಗಳು ಕೂಡ ಇಲ್ಲಿ ಯಾವುದೇ ರೀತಿ ನಾವು ಯಾರು ಕೂಡ ಇಲ್ಲಿ ಮೀನ್ ಅಂದ್ರೆ ಆ ಯಾರು ಕೂಡ ನಾವು ಇಲ್ಲಿ ಸಿರಿವಂತರಲ್ಲ, ಅಂದ್ರೆ ಇಲ್ಲಿ ಯಾರು ಕೂಡ ಸಾಹುಕಾರಗಳಿಲ್ಲ. ನಾವೆಲ್ಲ ಕೂಡ ಬಡ ಕುಟುಂಬದಿಂದ, ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರುವಂತವ್ರು. ನಾವು ನೀವೆಲ್ಲ ಮುಂದಿನ ದಿನಗಳಲ್ಲಿ ನೀವೆಲ್ಲ ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ಒಳ್ಳೆ ನೀವು ಒಂದು ಒಳ್ಳೆ ಆಫೀಸರ್ಗಳಾದಾಗ, ಒಂದು I A S officer, ಒಂದು ತಾಲೂಕು ಆಫೀಸರು, ಒಂದು ತಹಸೀಲ್ದಾರು, ಅಥವಾ ಒಂದು ಡಾಕ್ಟ್ರು, ಒಂದು ಇಂಜಿನಿಯರು, ಆ ಥರ ಆದಾಗ ಮಾತ್ರ ನಿಮ್ಮ ಒಂದು ಕುಟುಂಬಕ್ಕೆ ನೀವು ಆಧಾರವಾಗಿ ನಿಂತ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅದನ್ನ ಮಾಡ್ಬೇಕಾದ್ರೆ ನಮ್ಗೆ ಯಾವ್ದು ಕೂಡ ನಿಮಗೆ ನಮ್ಮ ತಂದೆ ತಾಯಿಗಳಿಗೆ ಯಾವ್ದು ಕೂಡ ನೂರಾರು ಎಕರೆಗಳು ಯಾವ್ದು ಆಸ್ತಿಗಳು ಯಾವ್ದು ಕೂಡ ಇರಲ್ಲ. ಯಾವುದೇ ಆಸ್ತಿ ಇದ್ರೆ ಕೂಡ ಅದು ಖರ್ಚಾಗೋವರೆಗೂ ಅದು ಅದು ಖರ್ಚಾಗೋವರೆಗೂ ಖರ್ಚಾದ್ಮೇಲೆ ಮತ್ತೆ ಅದು ಖಾಲಿ ಆಗ್ಬಿಡುತ್ತೆ. ಬಟ್ ವಿದ್ಯಾಭ್ಯಾಸ ಹಂಗಲ್ಲ, ನಾವು ಸಾಯೋವರೆಗೂ ಕೂಡ ನಮ್ಮ ಜೊತೆನಲ್ಲಿ ನಮ್ಮ ಜ್ಞಾನ ನಮ್ಗೆ ಇರುತ್ತೆ. ಅದರಿಂದ ನೀವು ಮುಂದಿನ ದಿನಗಳಲ್ಲಿ ಈ ನಮ್ಮ ಪ್ರಜಾವಾಣಿ ಒಂದು ದಿನಪತ್ರಿಕೆ ಏನಿದೆ ವಿದ್ಯಾರ್ಥಿ ಸಂಚಿಕೆಯನ್ನ, ಇದನ್ನ ಮುಂದಿನ ಒಂದು S S L C exam ಅಲ್ಲಿ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಇವತ್ತು ನಮ್ಮ ಸರ್ ವಿಶ್ವೇಶ್ವರಯ್ಯ ಅವರು ಇರ್ಬೋದು, ಅವರೆಲ್ಲ ಕೂಡ ಎಲ್ಲ ಬೀದಿ ದೀಪದಲ್ಲಿ, ರಾತ್ರಿ ಬೀದಿ ದೀಪದಲ್ಲಿ ಅವ್ರಿಗೆ ಕರೆಂಟ್ ಕೂಡ ಮನೆಯಲ್ಲಿ ಇದ್ದಿಲ್ಲ. ಆ ಒಂದು ಪರಿಸ್ಥಿತಿನಲ್ಲಿ ಅವತ್ತು ಅವರು ಬೀದಿ ದೀಪಗಳಲ್ಲಿ ಓದಿ ಇವತ್ತು ಇಡೀ ನಮ್ಮ ಪ್ರಪಂಚಕ್ಕೆ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯ ಯಾರಪ್ಪ ಅಂದ್ರೆ ಎಲ್ಲರೂ ಕೂಡ ಗೊತ್ತಿದೆ. ಅದೇ ತರ ಅವರ ಹಾದಿನಲ್ಲಿ ನೀವು ಕೂಡ ಮುಂದಿನ ದಿನಗಳಲ್ಲಿ ಕೂಡ ನೀವು ಬರಬೇಕು. ನೀವು ಕೂಡ ನಾಳೆ ದಿನ ನಿಮ್ಮನ್ನೆಲ್ಲ ಕೂಡ ಹೆಂಗೆ ನಮ್ಮ ವಿಶ್ವನಾಥ್ ರೆಡ್ಡಿ ಅವರು ಈಗ ಹೇಳಿದ್ರು, ನಾನು ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೆ ಅಂತ, ನಾಳೆ ದಿನ ನೀವು ಕೂಡ ಈ ಶಾಲೆಗೆ ಒಂದು ಗೆಸ್ಟ್ ಆಗಿ ಇಲ್ಲಿ ನಮ್ಮ ತರ ನೀವು ಕೂಡ ಗೆಸ್ಟ್ ಆಗಿ ಬರಬೇಕು. ಬಂದು ಇಲ್ಲಿ ನಾಳೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಒಬ್ರು ತಹಸೀಲ್ದಾರ್ ಆಗಿದ್ದೀವಿ, ಒಬ್ರು ಕೆ ಎಸ್ ಆಫೀಸರ್ ಆಗಿದ್ದೀವಿ, ಆ, ಒಬ್ರು ರಾಜಕೀಯದಲ್ಲಿ ಇದ್ದೀವಿ, ಮತ್ತೆ ಡಾಕ್ಟರ್ ಆಗಿದ್ದೀವಿ, ಇಂಜಿನಿಯರ್ ಆಗಿದ್ದೀವಿ ಅಂತ ಕೇಳೋಕೆ ತುಂಬಾ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಮುಂದಿನ ಒಂದು ದಿನಗಳ ಒಂದು ಏನು ಮುಂಬರುವ ಒಂದು ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ನಾನು ಈಗಲೇ ನಿಮ್ಗೆ ಆಲ್ the best ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಬರುವಂತ ಏನು ಎಸ್ ಎಸ್ ಎಲ್ ಸಿ ಆದ್ಮೇಲೆ ಸ- ನಿಮ್ಮ ಸೆಕೆಂಡ್ ಪಿ ಯು ಸಿ ಅಥವಾ ಸಿ ಇ ಟಿ ಇರ್ಬೋದು, ಎನ್ ಎ ನೀಟ್ ಇರ್ಬೋದು, ಎಕ್ಸಾಮ್ಗೆಲ್ಲ ಕೂಡ ಪ್ರಜಾವಾಣಿ ಈ ಒಂದು ವಿದ್ಯಾರ್ಥಿ ಸಂಚಿಗೆ ಉಪಯುಕ್ತ ಆಗುತ್ತೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಿಮ್ಗೆಲ್ಲರಿಗೂ ಮುಂದಿನ ಒಂದು ಭವಿಷ್ಯ ಉಜ್ವಲವಾಗಿರಲಿ, ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ತಾ, ಎರಡು ಮಾತುಗಳು ಮಾತಾಡುವ ಮಾತಾಡೋ ಅವಕಾಶ ಮಾಡಿಕೊಟ್ಟ ವೇದಿಕೆಯ ಮೇಲೆ ಎಲ್ಲರಿಗೂ ವಂದಿಸುತ್ತಾ, ಮುಂದೆ ಮುಂದೆ ಇರುವ ನಿಮ್ಗೆಲ್ಲರಿಗೂ ವಿದ್ಯಾರ್ಥಿ ನನ್ನ ಮಿತ್ರರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.